ಏನ್ ಬಿಗ್ ಬಾಸ್ ಅಂದ್ರೆ ಏನು ದೊಡ್ಡ ದೇವ್ರ ನಮ್ಗೆ? ಮಹಾಭಾರತನ ನಮ್ಗೆ?
ನಾವ್ ನೋಡಿದ್ರೆ ಬಿಗ್ ಬಾಸ್
ನಮ್ಗೇನ್ ಮಹಾಭಾರತನ ಇಲ್ಲ ರಾಮಾಯಣನ ಅದು? ನಾವು ಎಂಟರ್ಟೈನ್ಮೆಂಟ್ ಗೋಸ್ಕರ ಅಷ್ಟೇ ನೋಡ್ತಾ ಇರೋದು ಬಿಗ್ ಬಾಸ್ ನ. ಅದ್ ಬಿಟ್ರೆ ನಿಮ್ಮಲ್ಲಿ ಏನು ಎಕ್ಸ್ಟ್ರಾ ಏನಿಲ್ಲ. ಅದನ್ನ ಬಿಟ್ಟು ನೀವು ಒಬ್ಬ ಮನುಷ್ಯನ ಅದನ್ನ ಹೆಂಗ್ ಹೋಗಿದ್ರ ಹಂಗೆ ಹೋಗಿ ಹಿಂದೆ ಬರ್ಬೇಕು. ಕನ್ನಡ ಹೋರಾಟಗಾರ್ತಿ, ಕನ್ನಡದಲ್ಲೇ ನಾವೆಲ್ಲ ಮಾಡ್ತಾ ಇದ್ದೀವಿ. ನಿಮ್ ಮಕ್ಕಳುಗಳೆಲ್ಲ ಎಲ್ಲಿ ಓದ್ತಾ ಇದಾರೆ ಮೇಡಮ್? Ashwinigowda ಅವರೇ, ಯಾವ ಲ್ಯಾಂಗ್ವೇಜ್ ಅಲ್ಲಿ ಓದ್ತಾವ್ರೆ? ಇಂಗ್ಲಿಷ್ ಮೀಡಿಯಂ ಓದ್ತಾರ, ಕನ್ನಡ ಮೀಡಿಯಂ ಓದ್ತಾರ? ನನ್ಗೆ ನೀವು ಒಬ್ಬ ಕನ್ನಡ ಹೋರಾಟಗಾರ್ತಿ ಅಂದ್ಮೇಲೆ ನಿಮಗೆ ಕನ್ನಡನೇ ಸ್ಪಷ್ಟವಾಗಿ ಬರಲ್ಲ. ಅರ್ಥ ಮಾಡ್ಕೊಂಡ್ರ? ಕನ್ನಡನೇ ಸ್ಪಷ್ಟವಾಗಿ ನಿಮ್ಗೆ ಬರಲ್ಲ. ಅರ್ಥ ಆಯ್ತಾ? ನೀವೇನೋ ಕಾಟಾಚಾರಕ್ಕೆ ನಾನು ಕನ್ನಡ ಹೋರಾಟಗಾರ್ತಿ, ನಾನು ಹಿಂಗ್ ಬಂದಿದೀನಿ ಹಂಗ್ ಬಂದಿದೀನಿ, ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕೆ ನಾನು ಕನ್ನಡನೇ ಮಾಡಿದ್ದು ಎಲ್ಲ ಹೇಳ್ತಿದ್ದೀರಲ್ಲ. ಒಬ್ಬ ಎಸ್ ಸಿ ಅನ್ಬೇಕಾದ್ರೆ ನಿಮ್ಗೆ ಜವಾಬ್ದಾರಿ ಇಲ್ವಾ ನಿಮ್ಗೆ? ಮನೇಲಿ ಬಂದು ಅವ್ರ ಅನ್ನ ತಿಂತಾರೆ, ಅವ್ರ ಮನೇಲಿ ಬಂದು ನಾವ್ ಅನ್ನ ತಿಂತಾ ಇದೀವಿ. ನೀನು ಒಬ್ಳು ಮಾತ್ರ ಎಸ್ ಸಿ ಅಂತ ಯಾಕೆ ಅವ್ನ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಸರ್ ನಮಸ್ತೆ.
ಹೇಳಿ ಸರ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು ಸರ್.
ಓಕೆ, ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಬಗ್ಗೆ, ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಕಂಟೆಂಟ್ಸ್ ಬಗ್ಗೆ ಏನಿಲ್ಲ, ನನಗೆ ಬೇಸರ ಆಗಿತ್ತು ಏನು ಅಂದ್ರೆ, Ashwinigowda ಅವ್ರ ಬಗ್ಗೆ ಒಂದೇ ಒಂದು ವಿಚಾರ ಬೇಜಾರಾಯ್ತು.
ಹ್ಮ್
ಅವರು ಎಸ್ ಸಿ ಅಂತ ಒಂದು ಟಾರ್ಗೆಟ್ ಮಾಡಿ ಮಾತಾಡಿತ್ತು, ನನಗೆ ತುಂಬಾ ಬೇಸರ ಇವತ್ತು.
ಹ್ಮ್ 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 ಹ್ಮ್
ನಮ್ಮ ರಕ್ಷಿತಾ ಅವರು, ಶೆಟ್ಟಿ ಏನಿದ್ದಾರೆ ಅವ್ರ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡಿರೋಂಥದ್ದು ಬೇಜಾರು.
ರಕ್ಷಿತಾ ಶೆಟ್ಟಿ ಬಗ್ಗೆ. ಹ್ಮ್ ಹ್ಮ್
ಇವತ್ತು ನಮ್ಮಲ್ಲೂ ಕೂಡ, ನಮ್ಮ ಅಕ್ಕಪಕ್ಕದಲ್ಲೂ ಕೂಡ ನಾವೆಲ್ಲಾ ಕ್ಯಾಸ್ಟ್ ಅವರು ಜೊತೆಲೇ ಇದ್ದೀವಿ, ಅಣ್ಣ ತಮ್ಮದಿರ ತರಾನೇ ಇದ್ದೀವಿ. ಬೇರೆ ಯಾವ್ದು ಕ್ಯಾಸ್ಟ್ ಗೀಸ್ಟ್ ಅನ್ನೋತ ನೋಡ್ತಲ್ಲ. ನೀವು ಏನು ಬಿಗ್ ಬಾಸ್ ಅಲ್ಲಿ ನೀವು ಒಂದು ಆಟ ಆಡಕ್ ಹೋಗಿದ್ದೀರಾ, ಆ ಆಟ ಆಡ್ಕೊಬೇಕು. ಅದನ್ನ ಬಿಟ್ಟು ನೀವು ಕ್ಯಾಸ್ಟ್ ಬಗ್ಗೆಯಲ್ಲಿ ಯಾವತ್ತೂ ಕೂಡ ಮಾತಾಡಬಾರ್ದು.
ಹ್ಮ್ ಹ್ಮ್
ನಮ್ಮಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ತುಂಬಾ ಜನ ಇದ್ದಾರೆ. ನಾವೆಲ್ಲ ಒಂದೇ ತಟ್ಟಲ್ಲಿ ಊಟ ಮಾಡ್ತೀವಿ, ಒಂದೇ ತಟ್ಟಲ್ಲಿ ತಿಂತಾ ಇರ್ತೀವಿ. ನೀವು ಒಬ್ರು ಎಸ್ ಸಿ ಅಂತ ಒಂದು ಟಾರ್ಗೆಟ್ ಮಾಡಿ ಮಾತಾಡೋದು ದಯವಿಟ್ಟು ನನಗೆ ಬೇಜಾರಾಯ್ತು.
ಬೇಜಾರ.
ಇದನ್ನ ಸುದೀಪ್ ಸಾರು ಆ, ಮೊನ್ನೆನೆ ಉಗ್ದಿದ್ದಾರೆ ಉಗ್ದಿದ್ದಾರೆ ಆದ್ರೂ ನನಗೆ ತೃಪ್ತಿ ಇಲ್ಲ. ಸುದೀಪ್ ಸರ್ ಉಗ್ದಿದ್ರು ನನಗೆ ತೃಪ್ತಿ ಇಲ್ಲ.
ಹ್ಮ್ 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 ಓಕೆ ಹ್ಮ್
ಇನ್ನ ಜೋರಾಗೆ ಉಗಿಬೇಕು ಅವ್ರಿಗೆ. ಅರ್ಥ ಆಯ್ತಾ? ಇದನ್ನ ಯಾವತ್ತೇ ಆಗ್ಲಿ ಯಾವ ಕಂಟೆಸ್ಟೆಂಟ್ ಆಗ್ಲಿ ಮಾತಾಡಬಾರ್ದು.
ಅಲ್ಲ, ಈಗ ಹ್ಮ್.
ಇನ್ನೊಂದು ಅಪ್ರಿಶಿಯೇಟ್ ಮಾಡೋದೇನಂದ್ರೆ, ಗಿಲ್ಲಿ ಗಿಲ್ಲಿ ಒಬ್ಬ ಒಂದು ಹಳ್ಳಿಯಿಂದ ಬಂದಿರುವಂತ ಪ್ರತಿಭೆ.
ಹಳ್ಳಿ
ಅವನಲ್ಲಿ ತುಂಬಾ ಟ್ಯಾಲೆಂಟ್ ಇದೆ. ಅವನ ಆಡ ಅಂತ ಆಟಕ್ಕೆ ನೀವೆಲ್ಲ ಟಾರ್ಗೆಟ್ ಮಾಡಿ ಅವನ್ನೇ ಇದ್ ಮಾಡೋ ಅಂತದ್ದು ಸರಿ ಇಲ್ಲ. ಅದು ಸುದೀಪ್ ಸರ್ ಅದನ್ನು ಉಗ್ದಿದ್ದಾರೆ.
ಹ್ಮ್
ಗಿಲ್ಲಿನೇ ಒಬ್ಬ ಇದು ಅಂತ ಮಾಡಬಾರ್ದು, ಅರ್ಥ ಆಯ್ತಾ? ಇದೊಂದೊಂದು ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ. ಆಮೇಲೆ Ashwinigowda ಅವ್ರಿಗೆ ನಾನು ಸಂಘಟನೆಯಿಂದ ಬಂದಿದ್ದೀನಿ, ನಾನು ಕನ್ನಡ ಪರ ಹೋರಾಟಗಾರ್ತಿ ಅದು ಇದು ಅಂತ ಹೇಳ್ತಿರಲ್ಲ, ಎಸ್ ಸಿ ಅಂತ ನಿಮ್ ಬಾಯಲ್ಲಿ ಹೆಂಗ್ರಿ ಬಂತು?
ಎಸ್ ಹ್ಮ್ ಹಾ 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 ಹೌದು.
ಆ ನೀವೊಬ್ಬ ಹೋರಾಟಗಾರ್ತಿ ಆಗಿದ್ರೆ ಎಸ್ ಸಿ ಅಂತ ನಿನ್ ಬಾಯಲ್ಲಿ ಹೆಂಗ್ ಬಂತು?
ಹ್ಮ್ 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 ಹ್ಮ್
ಹೆಂಗ್ ಮಾತಾಡ್ತಿದ್ದೀರ ಇದ್ರ ಬಗ್ಗೆ? ನಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ತುಂಬಾ ಕ್ಯಾಸ್ಟ್ ಅವ್ರು ಇದ್ದೀವಿ, ನಾವೆಲ್ಲ ಅಣ್ತಮ್ದಿ ತರ ಬದುಕ್ತಾ ಇದೀವಿ.
ಹ್ಮ್ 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 ಹ್ಮ್
ನೀವು ಮಾತ್ರ ಇದನ್ನ ಏನೋ S C S C S C S C ಅಂತ, ಏನ್ ಎಸ್ ಸಿ ಅಂದ್ರೆ ಏನು ಬೋಲಿ?
ಹ್ಮ್ ಹ್ಮ್ ಏನು ಅಲ್ಲ, ಅವ್ರೀಗ ಸಮರ್ಥಿಸ್ಕೊಂತ ಇದ್ದಾರೆ ಅದನ್ನ ಬಿಗ್ ಬಾಸ್ ಟೀಮು.
ಸಮರ್ಥಿಸ್ಕೊಂಬಾರ್ದವ್ರು, ಸಮರ್ಥಿಸ್ಕೊಂಡ್ಲೇಬಾರ್ದು.
ಅಲ್ಲ, ಬಿಗ್ ಬಾಸ್ ಟೀಮ್ ಏನಂತ ಸಮರ್ಥಿಸ್ಕೊಂತ ಇದೆ ಗೊತ್ತಾ? ಕೇಳಿ ಕೇಳಿ, ಬಿಗ್ ಬಾಸ್ ಟೀಮು ಏನಂತ ಸಮರ್ಥಿಸ್ಕೊಂತ ಇದೆ ಅಂದ್ರೆ ಅವರು ಎಸ್ ಕ್ಯಾಟಗರಿ ಅಂತ ಬಳಸಿರೋದು, ಎಸ್ ಸಿ ಅಂತ ಅಲ್ಲ.
ಹಾ ಹಾ ಸರಿ ಸರ್, ಹೌದು ಸರ್,
ಆ, ನೀವು ಆತರ ಎಲ್ಲ ಈಗ ನಾವು ವಿಡಿಯೋ ಎಲ್ಲ ಮಾಡಿದ್ವಿ.
ಸರಿ ಸರ್. ಎಸ್ ಕ್ಯಾಟಗಿರಿ ಅಂದ್ರೆ ಏನ್ ಸರ್?
ಹ್ಮ್ ಹಾ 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 ಓಕೆ.
ನಿಮ್ಮನ್ನೇ ನಾನು ಆನ್ಸರ್ ಕ್ವಶನ್ ಕೇಳ್ತೀನಿ. ಎಸ್ ಕ್ಯಾಟಗಿರಿ ಅಂದ್ರೆ ಏನು?
ಹ್ಮ್ ಹ್ಮ್ ಅದು ಸ್ಲಮ್ ಆದ್ರೂ ಆಗಿರ್ಬೋದಲ್ಲ, ಇನ್ನೊಂದ್ ಆಗಿರ್ಬೋದು, ಮತ್ತೊಂದ್ ಆಗಿರ್ಬೋದು.
ಏನಾದ್ರೂ ಆಗಿರ್ಬೋದು
ಹಾ ಹಾ ಶೆಟ್ಟಿಗಳು ಅಂತಾನೂ ಆಗಿರ್ಬೋದಲ್ವಾ ಅಂತ.
ಸರ್. ಅದನ್ನ ನಾನು ಬಿಡ್ಸೇಳಕ್ ಹೋದ್ರೆ ನೂರೈವತ್ತು ಕ್ಯಾಸ್ಟ್ ಬಗ್ಗೆ ಮಾತಾಡ್ಬೇಕು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಆತರ ಇಲ್ಲ, ನಾವೆಲ್ಲ ಚೆನ್ನಾಗಿದೀವಿ, ಅಣ್ತಮ್ದಿರ್ ತರ ಇದೀವಿ.
ಹ್ಮ್
ಹಿಂದೂ ಮುಸ್ಲಿಮು, ಗೌಡ್ರು, ಇನ್ನೊಬ್ರು ಮಾದಗರು, ಇನ್ನೊಂದು ಮತ್ತೊಂದು ಎಲ್ಲ ಚೆನ್ನಾಗೇ ಇದ್ದೀವಿ.
ಹ್ಮ್
ನೀವು ಮಾತಾಡಿರುವಂತ ಮಾತಿಂದನೇ ಇದೆಲ್ಲ ಉದ್ಭವ ಆಯ್ತಿರೋದು.
ಹ್ಮ್ ಹ್ಮ್ ಹ್ಮ್
Ashwinigowda ಅವರೇ, ನಿಮ್ಗೆ ಇದನ್ನ ನಾನು ವಾರ್ನಿಂಗ್ ಆಗೇ ಹೇಳ್ತಾ ಇದ್ದೀನಿ.
ಹ್ಮ್
ನಾನು ನೀವು ಎಸ್ ಸಿ ಅಂತ ಯಾಕೆ ಮಾತಾಡಿದ್ರಿ ಇದನ್ನ ಮಾತ್ರ ಕೇಳ್ತಾ ಇರೋದು, ನಾನು ಬೇರೆ ಏನು ಕೇಳ್ತಾ ಇಲ್ಲ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ನೀವು ಇವನ್ನ ನಮ್ಮ
ಗಿಲ್ಲಿ.
ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಾನು ಏನು ಮಾತಾಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಟಾರ್ಗೆಟ್ ನೀವೇ ಮಾಡ್ತಾ ಇರೋದು, ಇಡೀ ಟೀಮ್ ಅಲ್ಲಿ ಯಾರು ಟಾರ್ಗೆಟ್ ಮಾಡ್ತಿಲ್ಲ ಗಿಲ್ಲಿನ, ನೀವು ಒಬ್ಬರೇ ಟಾರ್ಗೆಟ್ ಮಾಡ್ತಾ ಇರೋದು.
ಹ್ಮ್ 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 ಓಕೆ.
ನಾನು ಅದನ್ನು ಕೇಳ್ತಾ ಇಲ್ಲ. ನೀವು ಎಸ್ ಸಿ ಅಂತ ಹೇಳಿದ್ರಲ್ಲ, ಅದ್ರ ಅರ್ಥ ಹೇಳಿ.
ಹ್ಮ್ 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 ಎಸ್,
ಇದು ನಿಮ್ಗೆ ಒಳ್ಳೇದಲ್ಲ. ನೀವೇನೋ ಎಲ್ಲಾದ್ರಲ್ಲೂ ಹೇಳಿದೀರಾ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರು ಪರವಾಗಿದ್ದೀನಿ, ಹೋರಾಟಗಾರ್ತಿ ಆಗಿದ್ದಕ್ಕೆ ನಾನು ಇವತ್ತು ಈ ಬಿಗ್ ಬಾಸ್ ಸ್ಟೇಜಲ್ಲಿ ಇದ್ದೀನಿ ಎಲ್ಲ ಹೇಳಿದಿರಲ್ಲ. ಈ ಬಿಗ್ ಬಾಸ್ ಸ್ಟೇಜಿಗೆ ಬಂದ್ಬಿಟ್ಟು ನೀವು ಒಂದು ಜಾತಿ ಪರವಾಗಿ ಮಾತಾಡ್ಬೇಕಾ? ನೀವು ಅದೇ ಒಂದು ಜಾತಿ ಪರವಾಗಿಯೇ ನೀವು ಮಾತಾಡ್ಬೇಕಾ?
ಜಾತಿ ಬಗ್ಗೆ ಹ್ಮ್ ಹ್ಮ್
ನಿಮ್ದು ಯಾವ್ದಾರ ಆಗಿರ್ಲಿ, ನಮಗ್ ಬೇಕಾಗೇ ಇಲ್ಲ ಅದು. ನೀವು ಮಾತಾಡಿರೋ ಮಾತು ತಪ್ಪು, ದಯವಿಟ್ಟು ಕ್ಷಮಾಪಣೆ ಕೇಳಿ.
ಕ್ಷಮೆ.
ಇಲ್ಲ ಅಂದ್ರೆ ನಾವು, ನಾನೊಬ್ಬ ಆಟೋ Driver, ನಾನು ಇದ್ರ ಬಗ್ಗೆ ತುಂಬಾ ಮಾತಾಡ್ಬೇಕಾಗುತ್ತೆ.
Auto union. ಎಸ್,
ನಾನ್ ಕೇಳ್ತಾ ಇರೋದು ದಯವಿಟ್ಟು ಎಸ್ ಸಿ ಅನ್ನೋದ್ರ ಬಗ್ಗೆ ನೀವು ಕ್ಷಮಾಪಣೆ ಕೇಳಿ.
ಸಾರಿ ಕೇಳ್ಬೇಕು. ಎಸ್, ಇನ್ನೊಂದು ವಿಚಾರ ಸರ್, Ashwinigowda ಅವರು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಅದೇ Ashwinigowda ಅವರು ಗಿಲ್ಲಿ ಯಾರು ಕಾಕ್ರೋಚ್ ಸುಧಿ ಅವ್ರ ಜೊತೆ ನಾನ್ ಕನ್ನಡ ಮೀಡಿಯಮ್ಮೇ ಅಲ್ಲ, ನಾನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ದು, ಆ ವರ್ಡಿನ ಬಗ್ಗೆ ಅರ್ಥನೇ ಗೊತ್ತಿಲ್ಲ, ಮೂದೇವಿ ಅಂದ್ರೆ ಏನು ಅದು ಇದು ಅಂತ ಹೇಳ್ತಾರೆ.
ನೀವು ಎಲ್ಲಾರು ಓದ್ಕೊಳ್ಳಿ ಮೇಡಮ್, ನಮ್ಗೆ ಸಮಸ್ಯೆನೇ ಅಲ್ಲ ನೀವು.
ಹ್ಮ್ ಅಲ್ಲ ಅಲ್ಲ, ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೆಂಗ್ ಹೇಳ್ಕೊಂತಾರೆ?
ಅಲ್ಲ ಅಲ್ಲ ಅಲ್ಲ, ನೀವು ಸಮಸ್ಯೆನೇ ಅಲ್ಲ ನನ್ಗೆ.
ಹಾ
ನೀವು ಒಬ್ಬ ಕನ್ನಡ ಓನರ್ ಹೋರಾಟಗಾರ್ತಿ ಅಂದ್ಮೇಲೆ ನಿಮಗೆ ಕನ್ನಡನೇ ಸ್ಪಷ್ಟವಾಗಿ ಬರಲ್ಲ.
ಹಾ
ಅರ್ಥ ಮಾಡ್ಕೊಂಡ್ರ?
ಎಸ್.
ಕನ್ನಡನೇ ಸ್ಪಷ್ಟವಾಗಿ ನಿಮಗ್ ಬರಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ನೀವೇನೋ ಕಾಟಾಚಾರಕ್ಕೆ ನಾನು ಕನ್ನಡ ಹೋರಾಟಗಾರ್ತಿ, ನಾನು ಹಿಂಗ್ ಬಂದಿದ್ದೀನಿ ಹಂಗ್ ಬಂದಿದ್ದೀನಿ, ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕೆ ನಾನು ಕನ್ನಡನೇ ಮಾಡಿತ್ತು ಎಲ್ಲ ಹೇಳ್ತಿದ್ದೀರಲ್ಲ. ಒಬ್ಬ ಎಸ್ ಸಿ ಅನ್ಬೇಕಾದ್ರೆ ನಿಮ್ಗೆ ಜವಾಬ್ದಾರಿ ಇಲ್ವಾ? ನಿಮ್ಗೆ ಆ
ಸರ್,
ನೈತಿಕತೆ
ಒಂದ್ ಸೆನ್ಸ್
ಕರ್ನಾಟಕ
ಇರ್ಲಿಲ್ಲ.
ಇರ್ಲಿಲ್ವಾ ನಿಮ್ಗೆ?
ಇವಾಗ ಅವರು ಸಾರಿ ಕೇಳಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ- ಪರವಾಗಿ
ಏಯ್,
ಹ್ಮ್
ಆ ಸೆನ್ಸ್ ಇರ್ಲಿಲ್ವಾ ನಿಮ್ಗೆ?
ಎಲ್ಲಾರು ನಿಂತ್ಕೊಂತೀವಿ ಸರ್.
ಒಬ್ಬ ಎಸ್ ಸಿ ಅಂತ ಹೇಳ್ಬೇಕು ಅಂದ್ರೆ,
ಹಾ
ಒಬ್ಬ ಅಂತಂತಲ್ಲ, ಎಲ್ಲಾರು ನಿಂತ್ಕೊಂತೀವಿ.
ಓಕೆ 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 ಹಾ ಹಾ ಹಾ
ಒಬ್ಬ ಎಸ್ ಸಿ ಅನ್ಬೇಕು ಅಂದ್ರೆ ನಿಮ್ಗ ಆಲೋಚನೆ ಇರ್ಲಿಲ್ವಾ? ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನಕ್ಕೆ ಮಾತಾಡ್ತಾ ಇದ್ದೀವಿ,
ಹ್ಮ್ ಏನ್ ಮಾತಾಡ್ಬೇಕು?
ಹಾ ಏನ್ ಮಾತಾಡ್ಬೇಕು ಅನ್ನೋ ಜ್ಞಾನನೂ ಇಲ್ವಾ ನಿಮ್ಗೆ? ಓಲಿ ಅಟ್ಲೀಸ್ಟ್ ಕನ್ನಡ ಹೋರಾಟಗಾರ್ತಿ, ಕನ್ನಡದಲ್ಲೇ ನಾವೆಲ್ಲ ಮಾಡ್ತಾ ಇದ್ದೀವಿ. ನಿಮ್ ಮಕ್ಳುಗಳೆಲ್ಲ ಎಲ್ಲಿ ಓದ್ತಾ ಇದಾರೆ ಮೇಡಮ್? Ashwinigowda ಅವರೇ, ಯಾವ ಲ್ಯಾಂಗ್ವೇಜ್ ಅಲ್ಲಿ ಓದ್ತಾವ್ರಿ? ಇಂಗ್ಲಿಷ್ ಮೀಡಿಯಂ ಓದ್ತಾರ, ಕನ್ನಡ ಮೀಡಿಯಂ ಓದ್ತಾವ್ರ? ಯಾವನು ಕನ್ನಡ ಹೋರಾಟಗಾರ ಯಾವನು ಕನ್ನಡದಲ್ಲಿ ಕನ್ನಡ ಮಕ್ಕಳನ್ನ ಓದಿಸ್ತಲ್ಲ. ನಮ್ಮಂತ ಆಟೋ ಡ್ರೈವರ್ ಮಕ್ಳುಗಳೇ ಕನ್ನಡದಲ್ಲಿ ಓದ್ತಾರದು. ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ. ಅದ್ರಲ್ಲಿ ನೀವು
ಹಿಂದಗಡೆ ಆಟೋ ಆಟೋದಲ್ಲಿ ಹಿಂದಗಡೆ ಬರ್ತದೆ ನಮ್ಮ ಡ್ರೈವರ್ಗಳು.
ಹಾ ಹೇಳಿ ಹೇಳಿ ನೀವು.
ಒಂಚೂರು ಕಟ್ ಮಾಡ್ಬಿಡಿ. ಮತ್ತೆ ಯಾವ ಕನ್ನಡ ಹೋರಾಟಗಾರರು ಕೂಡ ಯಾವ ಕನ್ನಡ ಸ್ಕೂಲಲ್ಲೂ ಓದಿಸ್ತಲ್ಲ.
ಎಸ್ ಸರ್, ಹೇಳಿ ಹೇಳಿ ಹೇಳಿ. ಹ್ಮ್ ಹ್ಮ್
ಇದು ನಮಗ್ ಗೊತ್ತಿರುವಂತ ವಿಚಾರ.
ಹಾ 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 ಹಾ
ಯಾರೇ ಆಗಿರ್ಲಿ, ಪ್ರತಿಯೊಬ್ರು ಯಾವ ಕನ್ನಡ ಹೋರಾಟಗಾರ ಅಂತ ಎಷ್ಟೇ ಜನ ಬಂದ್ರು ಯಾರ ಮಕ್ಕಳು ಕೂಡ ಕನ್ನಡದಲ್ಲಿ ಓದ್ತಲ್ಲ,
ಓಕೆ. ಹಾ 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 ಓಕೆ.
ಬಿಗ್ ಬಾಸ್ ನೋಡ್ತೀರಾ ಪುಟ್ಟ?
ಎಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದಿಸ್ತಾರದು.
ಹ್ಮ್ ಬರೀ ಡೌಗಳು ಮಾಡ್ತಾ ಇದಾರೆ ನಿಮ್.
ನಮ್ಮಂತ ಆಟೋ ಡ್ರೈವರು, ನಮ್ಮಂತ ಬಡ ಮಕ್ಕಳು, ನಮ್ಮ ಮಕ್ಕಳು ಮಾತ್ರನೇ ಕನ್ನಡದಲ್ಲಿ ಓದ್ತಾರದು.
ಹ್ಮ್ ಹ್ಮ್
ನಮ್ಮ ಆಸೆ ಇದು. ಆಮೇಲೆ ನಾನು ಲಾಸ್ಟ್ ಇನ್ನೊಂದ್ಸತಿ ಫೈನಲ್ ಆಗಿ ವಾರ್ನಿಂಗ್ ಮಾಡ್ತಾ ಇದ್ದೀನಿ, Ashwinigowda ಅವರೇ, ಮಾತಾಡೋದ್ರಲ್ಲಿ ಮಿತಿ ಇರ್ಲಿ, ಮಾತ್ ಮೇಲೆ ನಿಗಾ ಇರ್ಲಿ. ಇದು ಅತಿ ಆಗುತ್ತೆ. ನಿಮ್ಮ ಮೇಲೆ ನಾವು ಜಾಸ್ತಿ ಆಟೋ ಸೇನೆಯಿಂದ ನಿಮ್ಮ ಮೇಲೆ ಈ ಏನ್ ಬೇಕೋ ಅದನ್ನ ಮಾಡ್ಬೇಕು,
ಅಣ್ಣ
ಎಸ್.
ಇದನ್ನಂತೂ ಹೇಳ್ತೀನಿ. ಇದ್ರ ಮೇಲೆ ನಾನೇನ್ ಹೇಳಲ್ಲ.
ಅಣ್ಣ
ಆಮೇಲೆ ಕರ್ನಾಟಕ ಸರ್ಕಾರನೂ ಕೂಡ ಇದನ್ನ ಖಂಡಿಸ್ಬೇಕು. ಯಾಕೆ ಅಂದ್ರೆ ನೀನ್ ಏನಾದ್ರು ಆಗಿರಮ್ಮ, ನಮಗ್ ಬೇಕಾಗಿಲ್ಲ ಅದು. ನೀನ್ ಎಸ್ ಸಿ ಅಂತ ಹೆಂಗ್ ಮಾತಾಡ್ತೀಯ? ಮಂಗಳೂರವಳು ನಮ್ಮ ಒಂದು ಅಣ್ಣ ತಂಗಿ ಇರ್ಬೋದು, ಏನಾರು ಆಗಿರ್ಬೋದು, ಅವ್ರ ಬಗ್ಗೆ ಎಲ್ಲ ತುಚ್ಛವಾಗಿ ಮಾತಾಡೋ ಅಂತ ನಿನ್ನ ಕಲ್ಚರ್ನ ನಾನು ಖಂಡಿಸ್ತೀನಿ. ಆ ತುಚ್ಛವಾಗಿ ಎಸ್ ಎಸ್ ಸಿ ಅಂದ್ರೆ ಏನು? ಓಲಿ ಎಸ್ ಸಿ ಅಂದ್ರೆ ಏನು? ನೀನ್ ಮಾತಾಡುವಾಗ ನಿನ್ ಜ್ಞಾನ ಇಲ್ವಾ? ನೀನ್ ಹೆಂಗ್ ಮಾತಾಡ್ಬೇಕು ಅಂತ ಒಂದು ಇದಿಲ್ವಾ? ನಾನು ಇವತ್ತು ನನ್ನ ಅಣ್ಣ ತಮ್ಮದಿರು ಇಲ್ಲಿ ಐವತ್ ಜನ ಆಟೋದವ್ರವ್ರೆ, ಅವ್ರ ಕೈ ಕೊಟ್ರೆ ನಾನಾದ್ರೂ ಬರೀ ಏನಮ್ಮ ಏನಮ್ಮ ಅಂತ ಇದ್ದೀನಿ. ಅವರು ಕನ್ನಡನೇ ಬರಲ್ಲ ಅವ್ರಿಗೆ, ಅವ್ರು ಇಂಗ್ಲೀಷಲ್ಲೆಲ್ಲ ಬೈದ್ಬಿಡ್ತಾರೆ.
ಸಂಸ್ಕೃತ.
ಫಸ್ಟು ಅರ್ಥ ಮಾಡ್ಕೊಳಮ್ಮ, ಇದನ್ನ ಬಿಟ್ಬಿಡು, ಇದು ತುಚ್ಛವಾಗಿ ಮಾತಾಡೋದನ್ನ ಬಿಡು.
ಅಣ್ಣ ಇನ್ನು ಬಿಗ್ ಬಾಸ್ ನಲ್ಲಿ ಒಂದ್ ಕಡೆ ಸ್ಟುಪಿಡ್ ಅನ್ನೋ ಪದ ಉಪಯೋಗ ಆಗುತ್ತೆ, ಇನ್ನೊಂದ್ ಕಡೆ ಸೆಡೆ ಅನ್ನೋ ಪದ ಉಪಯೋಗ ಆಗುತ್ತೆ.
ಹಾ
ನೀವು ಒಬ್ಬ ಕನ್ನಡಿಗರು, ಏನಂತೀರಿ ಇದ್ರ ಬಗ್ಗೆ ಎಲ್ಲ?
ಹ್ಮ್ ಇದನ್ನ ಅವ್ರನ್ನೇ ಕೇಳ್ಬೇಕಣ್ಣ. ಸಡೆ ಅಂದ್ರೆ ಏನು? ಆ ಒಬ್ಬ ಗಂಡ್ಸಲ್ಲ, ಅವನು ಗಂಡ್ಸೇ ಅಲ್ಲ, ಅವನ್ನ ಸಡೆ ಅಂತಾರೆ.
ಅಲ್ವಾ? ಆಮೇಲೆ ಇನ್ನೊಂದು ವರ್ಡ್ ಏನು ಹೇಳಿದ್ರೆ ಸ್ಟುಪಿಡ್.
ಸ್ಟುಪಿಡ್.
ಸ್ಟುಪಿಡ್ ಅಂದ್ರೆ ಲೋಫರ್ ಅಂತ. ಕನ್ನಡದಲ್ಲಿ ಲೋಫರ್ ಅಂತ ತಾನೇ ಅದು. ಹಾ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನೀನ್ ಮಾತಾಡುವಾಗ ನಿನ್ ಬುದ್ಧಿ ಎಲ್ಲೈತೆ? ನೀನು ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನೀನು ಒಬ್ಬ ಕಲ್ಚರ್ಲೆಸ್ ಹೆಣ್ಣಾಗಿ ಒಬ್ರ ಬಗ್ಗೆ ಹಂಗ್ ತುಚ್ಛವಾಗಿ ಮಾತಾಡ್ಲೇಬಾರ್ದು. ಇವತ್ತು ನೀವು ಆ್ಯಂಕರು, ನನ್ನ ಕರೆದ್ಬಿಟ್ಟು ಸರ್ ಹಿಂಗ್ ಹಿಂಗೆ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳಿ ಅಂದ್ರೆ, ನಾನ್ ಸರ್ ಏನಾದ್ರು ಹೇಳ್ತೀನಿ ಅಂದೆ, ಅದನ್ನೇ ಬರ ಇಲ್ಲಿ ಹೋಗ ಇಲ್ಲಿ ಅಂದ್ರೆ ಅದು ಮರ್ಯಾದಿನ ಅದು?
ಮರ್ಯಾದೆ ನಮ್ದು ಇರಲ್ಲ, ನಿಮ್ಗೂ ಇರಲ್ಲ.
ಮತ್ತೆ ನಾನು ಸರ್ ಆಯ್ತು ಸರ್ ಏನೋ ಮಾತಾಡ್ತೀನಿ, ನನಗೆ ಗೊತ್ತಿರೋ ಎರಡು ವಿಚಾರ ಹೇಳ್ತೀನಿ ಸರ್ ಅಂತ ಹೇಳ್ದೆ.
ಹ್ಮ್
ನಾನು ಹೇಳ್ತಾನೆ ಇದ್ದೀನಿ. ಬಟ್ ನೀನು ಒಂದು ಟಿವಿ ಮುಂದೆ ಕುತ್ಕೊಂಡು ಇಡೀ ಇಂಡಿಯಾ ನೋಡೋವಾಗ ಒಬ್ಬ ಸ್ಟುಪಿಡ್ ಅಂತ್ಯ, ಒಬ್ಬ ಸಡೆ ಅಂತ್ಯ, ಒಬ್ರನ್ನ ಏನು ಎಸ್ ಸಿ ಅಂತ್ಯ, ನಿನ್ಗೆ ಇವೆಲ್ಲ ಸರಿ ಅನ್ಸ್ತದ ಓಲಿ? ಬಿಗ್ ಬಾಸ್ ಮನೇಲಿ ನೀನು ಒಂದು ವಾರನೂ ಉಳಿಯಲ್ಲ. ನೀನ್ ಈಚೆ ಬಂದಾದ್ಮೇಲೆ ಜನನೂ ನಿನ್ನ ಸುಮ್ಮನೆ ಬಿಡಲ್ಲ.
ಅಲ್ಲ ಸರ್, ಈಗ ನೀವು ಈ ತರ ಹೇಳಿದ್ರಿ ಬಿಗ್ ಬಾಸ್ ಮನೇಲಿ ಇನ್ನೊಂದ್ ವಾರನೂ ಉಳಿಯಲ್ಲ ಅಂತ.
ಹ್ಮ್ ಹ್ಮ್
ಆದ್ರೆ ಪ್ರತಿ ವಾರನೂ ಕೂಡ ಅಶ್ವಿನಿ ಅವರೇ ಫಸ್ಟ್ ಸೇವ್ ಆಗ್ತಾ ಇರುವಂತ ಕ್ಯಾಂಡಿಡೇಟ್.
ಸೇವ್ ಆಗ್ತಾ ಇದ್ದಾರೆ ಸರ್, ಸೇವ್ ಆಗ್ತಿಲ್ಲ.
ಇದು ಜನಗಳ ಅಲ್ಲ ಅಲ್ಲ ಇದು ಜನಗಳು ಸೇವ್ ಮಾಡ್ತಾ ಇರೋದಾ, ಬಿಗ್ ಬಾಸ್ ಸೇವ್ ಮಾಡ್ತಾ ಇರೋದಾ?
ಅದಕ್ಕೆ ಸುದೀಪ್ ಅವರೇ ಆನ್ಸರ್ ಮಾಡಬೇಕು, ಸುದೀಪ್ ಅವರೇ ಆನ್ಸರ್ ಮಾಡಬೇಕು ಸರ್.
ಹ್ಮ್ ಹಾ
ಒಬ್ರು ಎಸ್ ಸಿಗೆ ಅಂತ ಬೈದ್ರು, ಅದಾದ್ಮೇಲೆ ಸ್ಟುಪಿಡ್ ಅಂದ್ರು, ಅದಾದ್ಮೇಲೆ ಸೆಡೆ ಅಂದ್ರು.
ಸ್ಟುಪಿಡ್ ಅಂದ್ರು, ಸೆಡೆ ಅಂತ ಇವ್ರು ಕಾಕ್ರೋಚ್ ಸುಧಿ ಅವ್ರು ಅಂದಿದ್ದು, ಆ ಇವರು ಸ್ಟುಪಿಡ್ ಅಂತ ಅಂದ್ರು.
ಅಲ್ಲ, ನಿಮ್ ಬಾಯಿಗೆ ಬಂದಂಗ ನೀವು ಮಾತಾಡ್ಕಂತಿದ್ರೆ ಏನ್ ಬಿಗ್ ಬಾಸ್ ಅಂದ್ರೆ ಏನು ದೊಡ್ಡ ದೇವ್ರ ನಮ್ಗೆ? ಮಹಾಭಾರತನ ನಮ್ಗೆ? ಹ ಅಲ್ಲ ಅಲ್ಲ, ನಮ್ಗೇನ್ ಮಹಾಭಾರತನ ಇಲ್ಲ ರಾಮಾಯಣನ ಅದು?
ನಾವ್ ನೋಡಿದ್ರೆ ಬಿಗ್ ಬಾಸ್
ನಾವು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ನೋಡ್ತಾ ಇರೋದು ಬಿಗ್ ಬಾಸ್ನ. ಅದ್ ಬಿಟ್ರೆ ನಿಮ್ಮಲ್ಲಿ ಏನು ಎಕ್ಸ್ಟ್ರಾ ಏನಿಲ್ಲ. ಅದನ್ ಬಿಟ್ಟು ನೀವು ಒಬ್ಬ ಮನುಷ್ಯನೇ ಅದನ್ನ ಹೆಂಗ್ ಹೋಗಿದ್ರೆ ಹಂಗೆ ಹೋಗಿ ಈಚೆ ಬರ್ಬೇಕಷ್ಟೇ. ಅದನ್ ಬಿಟ್ಟು ಇವ್ನು ಎಸ್ ಸಿ, ಇವ್ನ್ ಸೆಡೆ, ಇವ್ನು ಇದು ಅದು ಅಂತ ಮಾತಾಡಿದ್ರೆ, ನಾವ್ ಮಾತಾಡಕ್ ನಿಂತ್ಕೊಂಡ್ರೆ ನಮ್ಮಲ್ಲಿ ತುಂಬಾ ಐತೆ ಸಂಸ್ಕೃತ.
ಬರೀ ಸಂಸ್
ಆ, ಹೇಳಿದ್ರೆ ಅಕ್ಕ ಅಮ್ಮ ಅಂತೆಲ್ಲಾ ಮಾತಾಡ್ಬಿಡ್ತೀನಿ. ಆಮೇಲೆ ನಮ್ಗೆ ಅದ್ ಬೇಡ.
ಎಸ್
ನಾನ್ ಹೇಳ್ತಾರ ಇಷ್ಟೇ. ಅಶ್ವಿನಿ ಗೌಡ ಅವ್ರೆ, ಮೊದ್ಲು ಲ್ಯಾಂಗ್ವೇಜ್ ಕಲ್ತ್ಕೊಳ್ರಿ. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬಂದೀನಿ, ಕನ್ನಡಕ್ಕೋಸ್ಕರ ಓಡಾಡ್ತಾ ಇದ್ದೀನಿ, ಅದರಿಂದನೇ ಬಂದಿಲ್ಲಿ ನಿಂತಿದ್ದೀನಿ. ಎಲ್ಲ ಹೇಳೋರು ಒಬ್ಬ ಎಸ್ ಸಿ ಅಂತ ಹೆಂಗ್ರಿ ಮಾತಾಡ್ತೀರಾ ನೀವು? ಆ
ಎಸ್ ಹ್ಮ್
ಒಬ್ಬ ಎಸ್ ಸಿ ಅಂತ ಹೆಂಗ್ ಮಾತಾಡ್ತೀರಾ ನೀವು? ನೀವು ಕರ್ನಾಟಕ ರಕ್ಷಣಾ ವೇದಿಕೆನೇ ಬಂದಿರ, ಎಲ್ಲಾ ಮಾಡಿದಿರಾ, ಒಬ್ಬ ಹೆಣ್ಮಗಳು ಮಳಿಯ ಲೀಡ್ರು ಎಲ್ಲಾ ಮಾಡಿದಿರಲ್ಲ. ಒಬ್ಬ ಹೆಣ್ಮಗಳನ್ನ ನೀನು ಒಂದ್ ಹೆಣ್ಮಗ ಆಗಿ ಎಸ್ ಸಿ ಅಂತ ಹೆಂಗ್ ಮಾತಾಡ್ತೀಯಾ? ಆಯ್ತು, ಎಸ್ ಸಿನೇ ಆಗಿರ್ಲಿ, ಏನಾಯ್ತು ಈಗ? ಅದ ಅದರಿಂದ ಏನ್ ಪ್ರಾಬ್ಲಮ್? ಬರ್ರಿ ನಮ್ ಲಗ್ಗೆರೆಗೆ ಪೂರ್ತಿ. ಅವ್ನ ಅಮ್ಮನ್ ಎಷ್ಟ್ ಜನ ನಾವು ಅಣ್ತಮ್ದಿರ್ ತರ ಬದುಕ್ತಾ ಇದೀವಿ, ಎಲ್ಲಾ ಕ್ಯಾಸ್ಟ್ ಅವ್ರು ಇದ್ದೀವಿ, ಮುಸ್ಲಿಮ್ಸ್ ಅವ್ರವ್ರೆ, ಮಾದಿಗ್ರವ್ರೆ, ಆ ಈಡಿಗ್ರವ್ರೆ, ಒಲೇರವ್ರೆ, ಗೌಡ್ರವ್ರೆ, ಎಲ್ಲ ನಾವೆಲ್ಲ ಒಟ್ಟಿಗೆ ಬದುಕ್ತಾ ಇದೀವಿ. ನಾವ್ ಯಾರನ್ನೂ ಯಾವತ್ತು ಏನು ಬಾಯ್ ಬಿಟ್ಟು ಮಾತಾಡಿಲ್ಲ. ನಮ್ಮ ಮನೇಲಿ ಬಂದು ಅವ್ರನ್ನ ತಿಂತಾರೆ, ಅವ್ರ ಮನೇಲಿ ಹೋಗಿ ನಾವ್ ಅನ್ನ ತಿಂತಾ ಇದೀವಿ. ನೀನ್ ಒಬ್ಳು ಮಾತ್ರ ಎಸ್ ಸಿ ಅಂತ ಯಾಕೆ ಅವ್ನು ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಇದು ಮಾಡಬಾರ್ದು Ashwinigowda ಅವರ. ನನ್ನ ಕಡೆಯಿಂದ ನಿಮ್ಗೆ ವಾರ್ನಿಂಗ್ ಇದು, ನಾನು ಹೇಳ್ತಾ ಇದ್ದೀನಿ.
Yes.
ಯಾವುದೇ ಕಾರಣಕ್ಕೂ ಈ ಮಾತು ಆಡಬಾರ್ದು ನೀವು.
Thank you.
Sir, ನಿಮ್ಗೂ ಗೊತ್ತು, ನಿಮ್ಗೆ ನನ್ನ ಒಂದು ದೊಡ್ಡ ಅಪಾರವಾದ ಅಭಿಮಾನ ಇದೆ. ಬಟ್ ನೀವು ಅದನ್ನ ಚರ್ಚೆ ಮಾಡಿ ಈ ನೆಕ್ಸ್ಟ್ ವಾರನೇ ಅವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
Thank you, thank you so.